ಸ್ನೇಹಿತರೆ, ಮನುಷ್ಯರ ಒಂದು ವರುಷ ದೇವತೆಗಳಿಗೆ ಒಂದು ದಿನ. ದೇವತೆಗಳಿಗೆ ಉತ್ತರಾಯಣದ 6 ತಿಂಗಳು ಹಗಲು, ದಕ್ಷಿಣಾಯಣದ 6 ತಿಂಗಳು ರಾತ್ರಿ. 6 ತಿಂಗಳ ರಾತ್ರಿ, ಅದರಲ್ಲಿ 4 ತಿಂಗಳ ನಿದ್ರಾ ಕಾಲ. ಆಷಾಢ ಮಾಸ ಶುಕ್ಲ ಪಕ್ಷದ ಏಕಾದಶಿಯಂದು ಭಗವಂತನು ಮಲಗುವುದರಿಂದ ಈ ಏಕಾದಶಿಯನ್ನು ಶಯನಿ ಏಕಾದಶಿ ಎಂದು ಕರೆಯುವರು. ಆಷಾಢ ಮಾಸ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಏಕಾದಶಿಯ ತನಕ ಭಗವಂತನ ಯೋಗ ನಿದ್ರಾ ಕಾಲ. ಈ 4 ತಿಂಗಳುಗಳಿಗೆ ಚಾತುರ್ಮಾಸವೆಂದು ಕರೆಯುತ್ತಾರೆ. ಈ ತಿಂಗಳಲ್ಲಿ ಆಚರಿಸುವ ವ್ರತಕ್ಕೆ ಚಾತುರ್ಮಾಸ್ಯ ವ್ರತವೆಂದು ಹೆಸರು. ಚಾತುರ್ಮಾಸ್ಯ ವ್ರತವನ್ನು ಪ್ರತಿಯೊಬ್ಬರೂ ಆಚರಿಸಬೇಕು. ಆರೋಗ್ಯದ ದೃಷ್ಟಿಯಿಂದಲೂ ಇದು ಉಪಯುಕ್ತವಾಗಿದೆ. ಚಾತುರ್ಮಾಸ ಕಾಲದ ಪ್ರತಿ ತಿಂಗಳ ವ್ರತದಲ್ಲಿ ಕೆಲವು ಆಹಾರ ಪದಾರ್ಥಗಳನ್ನು ನಿಷೇಧಿಸಿರುವರು. ಚಾತುರ್ಮಾಸ್ಯ ವ್ರತವು ಭಗವಂತನ ಭಕ್ತರು ಆಚರಿಸಲೇಬೇಕಾದ ವ್ರತ. ಚಾತುರ್ಮಾಸ್ಯದ ವ್ರತದ ಆಯಾ ಮಾಸದಲ್ಲಿ ನಿಷಿದ್ಧವಾದ ಪದಾರ್ಥಗಳನ್ನು ದೇವರಿಗೆ ನೈವೇದ್ಯದಲ್ಲಿ ಬಳಸಲಾಗುತ್ತದೆ. ಚಾತುರ್ಮಾಸ್ಯ ವ್ರತದ ಕಾಲದಲ್ಲಿ ಬರುವ ಪಿತೃಕಾರ್ಯ ದಿನದಲ್ಲಿ ನಿಷಿದ್ಧವಾದ ಪದಾರ್ಥಗಳನ್ನು ಅರ್ಪಿಸಲಾಗುತ್ತದೆ. ಆದ್ದರಿಂದ ಭಗವಂತನ ಪ್ರತಿಯೊಬ್ಬ ಭಕ್ತರು ಆಚರಿಸಲೇಬೇಕಾದ ವ್ರತ ಚಾತುರ್ಮಾಸ್ಯ ವ್ರತ. ಆಷಾಢ ಮಾಸ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಏಕಾದಶಿಯ ತನಕ ಚಾತುರ್ಮಾಸ್ಯ ವ್ರತವನ್ನು ಆಚರಿಸಬೇಕು. ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಉತ್ಥಾನ ದ್ವಾದಶಿಯಂದು ವ್ರತವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿ ಸಮಾಪನಗೊಳಿಸಬೇಕು. ಚಾತುರ್ಮಾಸ್ಯ ಎಂಬ ಕಾಲವು ಶ್ರೀಹರಿಗೆ ತುಂಬಾ ಪ್ರಿಯವಾದದ್ದು. ಆಗ ಮಾಡುವ ವಿಶೇಷ ಸ್ನಾನ, ವ್ರತ, ಜಪ, ಹೋಮ ಮೊದಲಾದ ಎಲ್ಲವೂ ಅನಂತಪಟ್ಟು ಫಲ ಕೊಡುತ್ತವೆ. ಗರುಡಧ್ವಜನಾದ ಜಗತ್ತಿಗೆ ಒಡೆಯನಾದ ಅಚ್ಯುತನಾದ ಶ್ರೀಹರಿಯು ಯೋಗ ನಿದ್ರೆ ಕೈಗೊಂಡಾಗ ವ್ರತ ಕಾರ್ಯವನ್ನು ಆಚರಿಸುವವನಿಗೆ ಅನಂತ ಫಲಗಳು ದೊರೆಯುತ್ತವೆ. ಸಾವಿರಾರು ಅಶ್ವಮೇಧಗಳಿಂದ ಮನುಷ್ಯ ಎಷ್ಟು ಫಲ ಪಡೆಯುವನೋ ಅಷ್ಟು ಫಲವನ್ನು ಚಾತುರ್ಮಾಸ್ಯದ ಆಚರಣೆಯಿಂದ ಪಡೆಯುವನು. ಈ ವ್ರತವು ಮಹಾಪುಣ್ಯಕರವಾದದ್ದು, ಸರ್ವಪಾಪಹರವಾದದ್ದು, ಮಂಗಳಕರವಾದದ್ದು, ಸರ್ವಾಪರಾಧಗಳನ್ನು ನಾಶ ಮಾಡಿಸುವಂಥದ್ದು. ಇದನ್ನು ಪ್ರತಿಯೊಬ್ಬರೂ ತಪ್ಪದೇ ಆಚರಿಸಬೇಕು. ಗೃಹಸ್ಥ, ಯತಿ, ಬ್ರಹ್ಮಚಾರಿ, ವಾನಪ್ರಸ್ಥ, ಬ್ರಾಹ್ಮಣ, ಕ್ಷತ್ರಿಯ ಅನ್ನದೇ ಎಲ್ಲ ವರ್ಣದವರು, ಎಲ್ಲ ಸ್ತ್ರೀಯರು, ಪುರುಷರು ಈ ವ್ರತವನ್ನು ಆಚರಿಸಬೇಕು. ಸಕಲ ವರ್ಣದವರಿಗೂ ಚಾತುರ್ಮಾಸ್ಯದ ವ್ರತಾಚರಣೆ ಮಹತ್ತರವಾದ ಫಲವನ್ನು ನೀಡುವುದು. ಈ ಚಾತುರ್ಮಾಸ್ಯ ವ್ರತವನ್ನು ಸ್ವಲ್ಪವೇ ಆಚರಿಸಿದರೂ ಸುಖಪ್ರದವೆನಿಸುವುದು. ಚಾತುರ್ಮಾಸ್ಯದ ವ್ರತ ಕಾಲ ಎಂದರೆ 4 ಮಾಸಗಳು ಒಳಗೊಂಡಿದೆ. ಶ್ರಾವಣ, ಭಾದ್ರಪದ, ಆಶ್ವಿಜ ಮತ್ತು ಕಾರ್ತಿಕ ಇವೇ ಈ 4 ಮಾಸಗಳು. ಚಾತುರ್ಮಾಸ್ಯದಲ್ಲಿ ದಿನದಿನಕ್ಕೂ ಮಹತ್ವ ಹೆಚ್ಚುತ್ತಾ ಹೋಗುತ್ತದೆ.
ಚಾತುರ್ಮಾಸ್ಯ ವ್ರತವನ್ನು ಯಾರು ಆಚರಿಸುವುದಿಲ್ಲವೋ ಅಂತವನ ಸರ್ವ ತೀರ್ಥಯಾತ್ರೆಯ ಪುಣ್ಯ, ಸರ್ವದಾನಗಳ ಪುಣ್ಯ ಮತ್ತು ಸರ್ವ ಕ್ಷೇತ್ರಗಳ ಪುಣ್ಯ ಮೊದಲಾಗಿ ಸಕಲ ಪುಣ್ಯ ಕಾರ್ಯಗಳು ವ್ಯರ್ಥವೆನಿಸುತ್ತವೆ. ಮನುಷ್ಯ ಜನ್ಮ ಬಂದಾಗ ಚಾತುರ್ಮಾಸ್ಯ ವ್ರತವನ್ನು ಆಚರಿಸದವನ ಶರೀರದಲ್ಲಿ ನೂರಾರು ಪಾಪಗಳು ನೆಲೆಗೊಳ್ಳುತ್ತವೆ. ಚಾತುರ್ಮಾಸ್ಯದಲ್ಲಿ 4 ವ್ರತಗಳು ಪ್ರಮುಖವಾದದ್ದು. ಶ್ರಾವಣ ಮಾಸದಲ್ಲಿ ಶಾಖವ್ರತ, ಭಾದ್ರಪದದಲ್ಲಿ ದಧಿವ್ರತ, ಆಶ್ವೀಜದಲ್ಲಿ ಕ್ಷೀರವ್ರತ ಹಾಗೂ ಕಾರ್ತಿಕದಲ್ಲಿ ದ್ವಿದಳ ಹಾಗೂ ಬಹುಬೀಜ ವ್ರತ. ಹೀಗೆ 4 ವ್ರತಗಳನ್ನು ತಪ್ಪದೆ ಆಚರಿಸಲೇಬೇಕು. ಅದನ್ನು ಪಾಲಿಸದವನ ಇತರ ಕರ್ಮಗಳೆಲ್ಲ ನಿಷ್ಫಲವೆನಿಸುವವು. ಚಾತುರ್ಮಾಸ್ಯ ವ್ರತವನ್ನು ಆಚರಿಸದವನು ಮಹಾಪಾಪಿ ಎನಿಸಿ ಪ್ರಳಯ ಕಾಲದವರೆಗೂ ನರಕವನ್ನು ಅನುಭವಿಸಬೇಕಾಗುತ್ತದೆ. ಚಾತುರ್ಮಾಸದ ಮೊದಲನೇ ತಿಂಗಳಿನಲ್ಲಿ ಆಷಾಢ ಮಾಸ ಶುಕ್ಲ ಪಕ್ಷದ ದ್ವಾದಶಿಯಿಂದ ಶ್ರಾವಣ ಮಾಸ ಶುಕ್ಲ ಪಕ್ಷದ ಏಕಾದಶಿಯವರೆಗೆ ಶಾಖ ವ್ರತವನ್ನು ಆಚರಿಸಲಾಗುತ್ತದೆ. ಶಾಖವೆಂದರೆ ಬೇರುಗಳು, ಎಲೆ, ಮೊಳಕೆ, ಹಣ್ಣು, ದಂಟು, ತೊಗಟೆ, ಚಿಗುರು, ಹೂವು, ಸಿಪ್ಪೆ ಮುಂತಾದ 10 ಬಗೆಯ ಶಾಖ ಪದಾರ್ಥಗಳು ಶಾಖವ್ರತದಲ್ಲಿ ನಿಷಿದ್ಧವಾಗಿವೆ. ಈ ಪದಾರ್ಥಗಳನ್ನು ಮತ್ತು ಅವುಗಳಿಂದ ತಯಾರಿಸಿದ ಆಹಾರ ಪದಾರ್ಥಗಳನ್ನು ದೇವರಿಗೆ ನೈವೇದ್ಯದಲ್ಲಿ ಬಳಸಲಾಗುವುದಿಲ್ಲ ಹಾಗೂ ನಾವು ಸ್ವೀಕರಿಸಬಾರದು. ಶಾಖವ್ರತ ಕಾಲದಲ್ಲಿ ಶಾಖವನ್ನು ತಿಂದಲ್ಲಿ ಶ್ರೀಹರಿಯ ಹೃದಯಕ್ಕೆ ಶಲ್ಯವನ್ನು ಅಪ್ಪಳಿಸಿದ ಪಾಪ ಒದಗುತ್ತದೆ. ಚಾತುರ್ಮಾಸದ ಎರಡನೇ ತಿಂಗಳಿನಲ್ಲಿ ಶ್ರಾವಣ ಮಾಸ ಶುಕ್ಲ ಪಕ್ಷದ ದ್ವಾದಶಿಯಿಂದ ಭಾದ್ರಪದ ಮಾಸ ಶುಕ್ಲ ಪಕ್ಷದ ಏಕಾದಶಿಯವರೆಗೆ ಮೊಸರಿನ ವ್ರತ ಅಂದರೆ ದಧಿ ವ್ರತ. ದಧಿ ವ್ರತದಲ್ಲಿ ಮೊಸರು ಮತ್ತು ಮೊಸರು ತಯಾರಿಸಿದ ಯಾವುದೇ ಆಹಾರ ಪದಾರ್ಥಗಳನ್ನು ದೇವರಿಗೆ ನೈವೇದ್ಯದಲ್ಲಿ ಬಳಸಲಾಗುವುದಿಲ್ಲ ಹಾಗೂ ನಾವು ಸ್ವೀಕರಿಸಬಾರದು. ದಧಿ ವ್ರತದಲ್ಲಿ ಮೊಸರು ತಿಂದರೆ ಗೋಮಾಂಸವನ್ನು ಭಕ್ಷಿಸಿದ ಪಾಪ ಒದಗುತ್ತದೆ. ಚಾತುರ್ಮಾಸದ ಮೂರನೇ ತಿಂಗಳಿನಲ್ಲಿ ಭಾದ್ರಪದ ಮಾಸ ಶುಕ್ಲ ಪಕ್ಷದ ದ್ವಾದಶಿಯಿಂದ ಆಶ್ವಯುಜ ಮಾಸ ಶುಕ್ಲ ಪಕ್ಷದ ಏಕಾದಶಿಯವರೆಗೆ ಕ್ಷೀರವ್ರತ ಅಂದರೆ ಹಾಲಿನ ವ್ರತ. ಕ್ಷೀರವ್ರತದಲ್ಲಿ ಹಾಲು ಹಾಗೂ ಹಾಲಿನಿಂದ ತಯಾರಿಸಿದ ಯಾವುದೇ ಆಹಾರ ಪದಾರ್ಥಗಳನ್ನು ದೇವರಿಗೆ ನೈವೇದ್ಯದಲ್ಲಿ ಬಳಸಲಾಗುವುದಿಲ್ಲ ಮತ್ತು ನಾವು ಸ್ವೀಕರಿಸಬಾರದು. ಕ್ಷೀರವ್ರತ ಕಾಲದಲ್ಲಿ ಕ್ಷೀರ ಸೇವಿಸಿದರೆ ಮದ್ಯಪಾನ ಮಾಡಿದ ಪಾಪ ಒದಗುತ್ತದೆ. ಚಾತುರ್ಮಾಸ್ಯದ ನಾಲ್ಕನೇ ತಿಂಗಳಿನಲ್ಲಿ ಅಂದರೆ ಆಶ್ವಯುಜ ಮಾಸ ಶುಕ್ಲ ಪಕ್ಷದ ದ್ವಾದಶಿಯಿಂದ ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಏಕಾದಶಿಯವರೆಗೆ ದ್ವಿದಳ ವ್ರತ. ದ್ವಿದಳ ವ್ರತದ ಕಾಲದಲ್ಲಿ ದ್ವಿದಳ ಧಾನ್ಯಗಳು, ಬಹುಬೀಜಗಳು ಅಂದರೆ ಹುರಿದಾಗ ಅಥವಾ ಮೊಳಕೆಯೊಡೆಯುವಾಗ ಎರಡು ಭಾಗವಾಗುವ ಬೀಜಗಳು ಮತ್ತು ಎರಡು ದಳಗಳುಳ್ಳ ಬೀಜಗಳು ಅಥವಾ ಬಹುಬೀಜಗಳುಳ್ಳ ಸಸ್ಯಗಳು ದೇವರಿಗೆ ನೈವೇದ್ಯದಲ್ಲಿ ಸೇವಿಸಬಾರದು. ದ್ವಿದಳ ವ್ರತ ಕಾಲದಲ್ಲಿ ದ್ವಿದಳ ಮತ್ತು ಬಹುಬೀಜವುಳ್ಳ ವಸ್ತುಗಳನ್ನು ತಿಂದರೆ ಕ್ರಿಮಿ ಭೋಜನ ಮಾಡಿದ ಪಾಪವು ಒದಗುತ್ತದೆ.
ಚಾತುರ್ಮಾಸ್ಯ ವ್ರತದ ಆರಂಭದಲ್ಲಿ ವ್ರತದ ಸಂಕಲ್ಪವನ್ನು ಮಾಡಬೇಕು. ಅಂತ್ಯದಲ್ಲಿ ದಾನವನ್ನು ಕೊಟ್ಟು ಶ್ರೀಕೃಷ್ಣನಿಗೆ ಅರ್ಪಿಸಿ ಸಮಾಪನಗೊಳಿಸಬೇಕು. ಎಲ್ಲ ಮಂಗಳಗಳಿಗೂ ಅಧಿದೇವತೆ ಶ್ರೀಹರಿ. ಆತ ಪವಡಿಸಿದಾಗ ಅಂದರೆ ಚಾತುರ್ಮಾಸ್ಯ ಕಾಲದಲ್ಲಿ ಯಾವುದೇ ಚೌಲ, ಉಪನಯನ, ವಿವಾಹಾದಿ ಕಾರ್ಯಗಳನ್ನು ಮಾಡಕೂಡದು. ತಿಳಿಯದೆ ಅವುಗಳನ್ನು ನಡೆಸಿದರೂ ಕೂಡ ಅದರಿಂದ ತೊಂದರೆಯಾಗುತ್ತದೆ. ಮಂಗಳ ದೇವತೆಯ ದೃಷ್ಟಿ ಬೀಳದಿದ್ದಾಗ ಶುಭವಾಗುವುದು ಹೇಗೆ ತಾನೇ ಸಾಧ್ಯ? ಕಾರ್ತಿಕ ಮಾಸದವರೆಗೂ ಚಾತುರ್ಮಾಸ್ಯ ವ್ರತವನ್ನು ಆಚರಿಸಬೇಕು. ಈ ಸಮಯದಲ್ಲಿ ಪ್ರತಿಷ್ಠೆ, ಯಜ್ಞಯಾಗಾದಿ ಕಾರ್ಯಗಳು, ವಿವಾಹ, ಅದಕ್ಕೆ ಸಂಬಂಧಿಸಿದ ವ್ರತಗಳು, ಇತರ ಮಾಂಗಲ್ಯ ಕರ್ಮಗಳು, ದಿಗ್ವಿಜಯ ಯಾತ್ರೆ ಮೊದಲಾದ ಕಾರ್ಯಗಳನ್ನು ಮಾಡಬಾರದು. ಜನಾರ್ದನನಾದ ಶ್ರೀಹರಿಯು ಸಮಸ್ತ ಮಂಗಲ ಕಾರ್ಯಗಳಿಗೂ ದೇವತೆ. ಅವನು ಯೋಗ ನಿದ್ರೆ ಕೈಗೊಂಡಾಗ ವಿವಾಹ ಮೊದಲಾದ ಕಾರ್ಯಗಳನ್ನು ಮಾಡಕೂಡದು. ಅಜ್ಞಾನವಶಾತ್ ಅವುಗಳನ್ನು ಮಾಡಿದರೆ ತೊಂದರೆಯಾಗುತ್ತದೆ. ಕೇಶವನಾದ ಶ್ರೀಹರಿಯು ಯೋಗ ನಿದ್ರೆಯನ್ನು ಕೈಗೊಂಡಾಗ ವಿವಾಹವು ಸರ್ವಾರ್ಥ ಕಾರ್ಯವಲ್ಲ. ಪ್ರಥಮ ಮಾಸದಲ್ಲಿ ಶಾಖವ್ರತ, ದ್ವಿತೀಯ ಮಾಸದಲ್ಲಿ ದಧಿವ್ರತ, ತೃತೀಯ ಮಾಸದಲ್ಲಿ ಕ್ಷೀರವ್ರತ ಹಾಗೂ ಚತುರ್ಥ ಮಾಸದಲ್ಲಿ ದ್ವಿದಳ ಹಾಗೂ ಬಹುಬೀಜ ವ್ರತ. ಈ ನಾಲ್ಕು ವ್ರತಗಳು ಕಡ್ಡಾಯವಾದವುಗಳು. ಈ ವ್ರತಗಳನ್ನು ಆಚರಿಸದವನು ನರಾಧಮ ಎನಿಸುವನು. ಅಂತಹ ಪಾಪಿಯು ಮಾಡುವ ಪೂಜೆಯನ್ನು ನಾನು ಸ್ವೀಕರಿಸುವುದಿಲ್ಲ. ಅವನು ನೀಡುವ ಹವಿಸ್ಸನ್ನು ದೇವತೆಗಳಾಗಲಿ, ಶ್ರಾದ್ದ ತರ್ಪಣಗಳನ್ನು ಪಿತೃಗಳಾಗಲಿ ಸ್ವೀಕರಿಸುವುದಿಲ್ಲ. ಯಾರು ಈ ಚಾತುರ್ಮಾಸ್ಯ ವ್ರತವನ್ನು ಮಾಡುವರೋ ಸಕಲ ಪಾಪಗಳಿಂದ ದೂರಾಗಿ ವಿಷ್ಣುಲೋಕದಲ್ಲಿ ಮಾನಿತನಾಗುವನು. ಹಂಸಗಳು ಹೂಡಿದ ವಿಮಾನಗಳ ಮೂಲಕ ಬ್ರಹ್ಮಲೋಕವನ್ನು ಸೇರಿ ಗೌರವಿಸಲ್ಪಡುವನು. ಚಾತುರ್ಮಾಸ್ಯ ವ್ರತವು ಕೇವಲ ಸನ್ಯಾಸಿಗಳಿಗೆ ಮಾತ್ರವಲ್ಲ, ಎಲ್ಲ ವರ್ಣ ಆಶ್ರಮದವರು, ಪುರುಷ ಹಾಗೂ ಸ್ತ್ರೀಯರು ಕಡ್ಡಾಯವಾಗಿ ಆಚರಿಸಲೇಬೇಕಾದ ವ್ರತ. ಇನ್ನು ಸೂತಕಾದಿಗಳಲ್ಲೂ ಚಾತುರ್ಮಾಸ್ಯ ವ್ರತವು ಹೇಗೆ ಮಾಡಬೇಕು, ಮಾಡಬಹುದಾ ಇಲ್ಲವಾ ಎಂದರೆ, ಶುಚಿಯೋ ಅಶುಚಿಯೋ ಸ್ತ್ರೀಯರು ಹಾಗೂ ಪುರುಷರು ಈ ವ್ರತವನ್ನು ಆಚರಿಸುವ ಮೂಲಕ ಸಕಲ ಪಾಪಗಳಿಂದ ಬಿಡುಗಡೆ ಹೊಂದುವರು. ಇದರಿಂದ ಸೂತಕಾದಿಗಳು ಒದಗಿದಾಗಲೂ ಚಾತುರ್ಮಾಸ್ಯ ವ್ರತವನ್ನು ಆಚರಿಸಲೇಬೇಕು. ವ್ರತ ಕೈಗೊಂಡ ಬಳಿಕ ಸ್ತ್ರೀಯು ಮುಟ್ಟಾದರೂ ಸಹ ವ್ರತವನ್ನು ನಿಲ್ಲಿಸಬಾರದು. ಉಪವಾಸಾದಿ ವ್ರತಗಳನ್ನು ಆಗಲೂ ಆಚರಿಸಲೇಬೇಕು. ಪೂಜಾ ರೂಪವಾದ ವ್ರತಗಳನ್ನು ಮಾತ್ರ ಇತರರಿಂದ ಮಾಡಿಸಬೇಕು. ಹೆಂಡತಿಯು ಕೈಗೊಂಡ ವ್ರತವನ್ನು ಪತಿಯು, ಪತಿಯ ವ್ರತವನ್ನು ಹೆಂಡತಿಯು ಮುಂದುವರಿಸಬಹುದು. ಇನ್ನು ಚಾತುರ್ಮಾಸ್ಯದಲ್ಲಿ ಈ ನಾಲ್ಕು ವ್ರತಗಳ ಜೊತೆಗೆ ಇನ್ನೂ ಅನೇಕ ವ್ರತಗಳು ಸಹ ಉಂಟು. ಅವು ಏಕಾದಶಿ ವ್ರತ, ದಿನತ್ರಯ ವ್ರತ, ಧಾರಣಾ ಪಾರಣ ವ್ರತ, ಷಷ್ಠಕಾಲ ವ್ರತ, ಲಕ್ಷ ಬತ್ತಿ ವ್ರತ, ಲಕ್ಷ ಪ್ರದಕ್ಷಿಣೆ ಹಾಗೂ ಲಕ್ಷ ನಮಸ್ಕಾರ ವ್ರತ, ಲಕ್ಷ ಕಮಲಾರ್ಚನೆ ವ್ರತ, ಲಕ್ಷ ತುಳಸ್ಯಾರ್ಚನೆ ವ್ರತ, ಲಕ್ಷ ಪುಷ್ಪಾರ್ಚನೆ ವ್ರತ, ರಂಗವಲ್ಲಿಯಿಂದ ಲಕ್ಷ ಪದ್ಮಗಳನ್ನು ಹಾಕುವ ವ್ರತ, ಶತಪತ್ರ, ಜಾತಿ, ಮಲ್ಲಿಕಾ, ಚಂಪಕ, ಯೂತಿಕಾದಿ ಸುಗಂಧ ಪುಷ್ಪಗಳಿಂದ ಅರ್ಚನೆ ವ್ರತ, ಭೀಷ್ಮ ಪಂಚಕ ವ್ರತ, ವಿಷ್ಣು ಪಂಚಕ ವ್ರತ, ಚಾಂದ್ರಾಯಣ ವ್ರತ, ಕೃಷ್ಣ ವ್ರತ, ಪರಾಕ ವ್ರತ, ಪ್ರಾಜಾಪತ್ಯ ವ್ರತ, ಲಕ್ಷ ಹೋಮ ವ್ರತ, ಮೌನ ವ್ರತ, ಧಾತ್ರಿ ಹೋಮ, ಜಯಂತಿ ವ್ರತ, ಮಾಸ ವ್ರತ, ಗುರು ಹಿರಿಯರು ಸೂಚಿಸುವ ಇತರ ವಿಶಿಷ್ಟ ವ್ರತಗಳು ಇವೆ. ಚಾತುರ್ಮಾಸ್ಯದಲ್ಲಿ ನಿತ್ಯವೂ ಅಷ್ಟ ಮಹಾಮಂತ್ರಗಳನ್ನು ಜಪಿಸಬೇಕು. ಯಥಾಶಕ್ತಿ ಯಥಾವಕಾಶ ವೇದಗಳು, ಸ್ಮೃತಿಗಳು, ಅಷ್ಟಾದಶ ಪುರಾಣಗಳು ಹಾಗೂ ಉಪಪುರಾಣಗಳು, ವಿಶೇಷವಾಗಿ ಭಾಗವತ ಪುರಾಣ, ರಾಮಾಯಣ, ಮಹಾಭಾರತ, ಭಗವದ್ಗೀತಾ, ವಿಷ್ಣು ಸಹಸ್ರನಾಮ ಈ ರೀತಿ ಅನೇಕ ಪಾರಾಯಣ ಮಾಡಿ ಮುಗಿಸಬೇಕು. ಪಿತೃತರ್ಪಣ ಶ್ರಾದ್ದಾದಿಗಳನ್ನು ಮಾಡಬೇಕು. ಸ್ತ್ರೀಯರು ಹರಿಕಥಾಮೃತಸಾರವನ್ನು ಓದಬೇಕು ಮತ್ತು ಹರಿದಾಸರ ಪದಗಳನ್ನು ತಾರತಮ್ಯಾನುಸಾರ ಹೇಳಬೇಕು. ಇನ್ನು ಚಾತುರ್ಮಾಸ್ಯದಲ್ಲಿ ದಾನಗಳ ಮಹತ್ವವನ್ನು ತಿಳಿಸಲಾಗಿದೆ. ಈ ರೀತಿಯಾಗಿ ಅನೇಕ ವ್ರತಗಳು ಚಾತುರ್ಮಾಸ್ಯದಲ್ಲಿ ಉಂಟು. ಈ ಚಾತುರ್ಮಾಸ್ಯ ಮಹಾತ್ಮ್ಯವು ಲೋಕದಲ್ಲಿ ಅತ್ಯಂತ ಪುಣ್ಯಪ್ರದವಾದ ವ್ರತಗಳು ಚಾತುರ್ಮಾಸ್ಯದಲ್ಲಿ ಇವೆ. ಈ ಚಾತುರ್ಮಾಸ್ಯದ ಹಿರಿಮೆ ಅತ್ಯಂತ ಪವಿತ್ರವಾದದ್ದು, ಪಾಪನಾಶಕವಾದದ್ದು. ಈ ರೀತಿಯಾಗಿ ಭಗವಂತ ಮೆಚ್ಚುವಂತಹ ಕೆಲಸವನ್ನು ಮಾಡಿ. ಚಾತುರ್ಮಾಸ್ಯ ಅವಧಿಯಲ್ಲಿ ಈ ಎಲ್ಲ ಕೆಲಸಗಳನ್ನು ಮಾಡುವುದರಿಂದ ಭಗವಾನ್ ವಿಷ್ಣುವಿನ ಅನುಗ್ರಹ ನಮಗೆ ಪ್ರಾಪ್ತವಾಗುತ್ತದೆ. ಚಾತುರ್ಮಾಸ್ಯದಲ್ಲಿ ಮಾಡುವ ದಾನವು ನಮಗೆ ಶುಭ ಫಲಗಳನ್ನು ದೊರೆಯುವಂತೆ ಮಾಡುತ್ತದೆ. ನೀವು ವಿಷ್ಣುವಿನ ಅನುಗ್ರಹವನ್ನು ಬಯಸಿದರೆ ಚಾತುರ್ಮಾಸ್ಯದಲ್ಲಿ ಈ ಕೆಲಸಗಳನ್ನು ಮಾಡಲು ಮರೆಯದಿರಿ. ಇನ್ನು ಈ ವ್ರತಗಳ ಪರಿಪಾಲನೆ ಹೇಗೆ, ಅದರ ವಿಧಿವಿಧಾನಗಳು ಏನು, ಆಯಾ ವ್ರತಕ್ಕೆ ಯಾವ ಆಹಾರವನ್ನು ಸೇವಿಸಬೇಕು ಎನ್ನುವುದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುವೆನು. ಶ್ರೀ ಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.